ಹಲೋ ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. Welcome back to Divya Lucky YouTube channel. ನಾನು ನಿಮ್ಮ ಪ್ರೀತಿಯ ದಿವ್ಯಾ. ಇವತ್ತು ಬೆಳಗ್ಗಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಬೆಳಗ್ಗೆ ಎದ್ದಿದ ತಕ್ಷಣ ಎಲ್ರಿಗೂ ಗೊತ್ತಿರೋ ಹಾಗೆ ಮಕ್ಕಳು ಸ್ಕೂಲಿಗೆಲ್ಲ ಹೋಗ್ತಾರಲ್ವ, ಅವ್ರಿಗೆ ಏನಾದರೂ ಟಿಫನ್ ಮಾಡಬೇಕು ಅನ್ನೋದೇ ಅಮ್ಮಂದಿರಿಗೆ ಟೆನ್ಷನ್ ಆಗಿರುತ್ತೆ. ಸೊ ಇವತ್ತು ನಾನು ಪುದೀನ ರೈಸ್ನ ಮಾಡೋಣ ಅಂತ, ಕ್ವಿಕ್ಕಾಗಿ ಆಗಿಬಿಡುತ್ತೆ. ಸೊ ಅದಕ್ಕೋಸ್ಕರ ಅದನ್ನೇ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ತುಂಬ ದಿನ ಆಗಿತ್ತು ಪುದೀನ ತಂದು, ಅಂದರೆ ಒಂದು ವೀಕ್ ಆಗಿತ್ತು ಅಂತ ಅನಿಸುತ್ತೆ. ಸೊ ಯಾವುದಕ್ಕೂ ಯೂಸೇ ಮಾಡ್ಕೊಂಡಿರಲಿಲ್ಲ. ನಾನು ಸಾಮಾನ್ಯವಾಗಿ ಪುದೀನಾನ ಪಲಾವ್ ಮಾಡಿದಾಗ ಇಲ್ಲಾಂದರೆ ಟೊಮೆಟೊ ಬಾತ್ ಈ ಥರದಕ್ಕೆಲ್ಲ ಯೂಸ್ ಮಾಡ್ಕೊತೀನಿ ಅಷ್ಟೇ, ಜಾಸ್ತಿ ಏನು ಯೂಸ್ ಮಾಡೋದಿಲ್ಲ. ಬಟ್ ಪುದೀನದಲ್ಲೂ ಅಷ್ಟೇ ನಮ್ಮ ಹೆಲ್ತ್ಗೆ ತುಂಬಾ ಒಳ್ಳೆಯದು, ತುಂಬಾ ಬೆನಿಫಿಟ್ಸ್ ಇದೆ ಇದಕ್ಕೆ. ಸೊ ಅದಕ್ಕೋಸ್ಕರ ಹಾಗೆ ಎಂತಕ್ಕೆ ಅದನ್ನಿಟ್ಟು ಹಾಳು ಮಾಡೋದು, ಹೆಲ್ದಿಯಾಗಿ ಏನಾದರೂ ಮಾಡಿಕೊಡೋಣ ಅಂತ ಹೇಳ್ಬಿಟ್ಟು ಇವತ್ತು ಪುದೀನ ರೈಸ್ನ ಮಾಡ್ತಾಯಿದ್ದೀನಿ. ನಿಮ್ಮ ಮಕ್ಕಳಿಗೆ ಏನಾದರೂ ಡಿಫ್ರೆಂಟಾಗಿ ಮಾಡಿಕೊಡ್ಬೇಕು ಅಂದರೆ ಈ ಥರದ್ದು ಒಂದ್ಸರಿ ಟ್ರೈ ಮಾಡಿ, ಬೇಗನೆ ಆಗಿಬಿಡುತ್ತೆ. ಸೊ ಮೊದಲಿಗೆ ನಾನಿಲ್ಲಿ ಶುಂಠಿ ಬೆಳ್ಳುಳ್ಳಿನ ತೊಗೊಂಡಿದ್ದೀನಿ. ಬೆಳ್ಳುಳ್ಳಿನೆಲ್ಲ ಸಿಪ್ಪೆ ತೆಗೆದು ಜಜ್ಜಿಟ್ಕೊಂಡಿದ್ದೀನಿ. ಹಾಗೆ ಶುಂಠಿನೂ ಅಷ್ಟೇ ಸಿಪ್ಪೆನೆಲ್ಲ ತೆಗೆದು ತೊಳೆದಿಟ್ಕೊಂಡಿದ್ದೀನಿ. ಹಾಗೆ ಹಸಿರು ಮೆಣಸಿನ್ಕಾಯಿನೂ ಇಟ್ಕೊಂಡಿದ್ದೀನಿ. ಪುದೀನ ಸೊಪ್ಪನ್ನೆಲ್ಲ ನೀಟಾಗಿ ವಾಶ್ ಮಾಡಿ ಹಾಕ್ಕೊತಾ ಇದ್ದೀನಿ. ಹಾಗೆ ಶುಂಠಿ ಬೆಳ್ಳುಳ್ಳಿನೂ ಹಾಕ್ಕೊಂಡಿದ್ದೀನಿ. ಹಸಿರು ಮೆಣಸಿನ್ಕಾಯಿನ ಒಂದು ಮೂರರಿಂದ ನಾಲ್ಕು ಹಾಕ್ಕೊಂಡಿದ್ದೀನಿ. ಹಾಗೆ ನಾನಿಲ್ಲಿ ಸ್ವಲ್ಪ ಅರಿಶಿನದ ಪುಡಿ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಉಪ್ಪಿನ ಪುಡಿ ಹಾಕ್ಕೊಂಡು, ಜಾಸ್ತಿ ನೀರು ಹಾಕೊಳ್ಳೋದಕ್ಕೆ ಹೋಗ್ಬೇಡಿ, ಸ್ವಲ್ಪನೇ ಸ್ವಲ್ಪ ನೀರನ್ನ ಹಾಕ್ಕೊಂಡು ಅದನ್ನು ಪೇಸ್ಟ್ ಮಾಡ್ಕೊಂಡು ಬನ್ನಿ. ಇವಾಗ ಒಂದು ಬಾಣಲಿಗೆ ಎಣ್ಣೆನ ಹಾಕ್ಕೊತಾ ಇದ್ದೀನಿ. ಎಣ್ಣೆ ಕಾದ್ಮೇಲೆ ಸ್ವಲ್ಪ ಸಾಸಿವೆನ ಹಾಕ್ಕೊಂಡು, ಸಾಸಿವೆ ಚಿಟಪಟ ಅಂತ ಸಿಡಿದ್ಮೇಲೆ ಕಡಲೆಬೇಳೆನ ಹಾಕ್ಕೊತಾ ಇದ್ದೀನಿ. ಹಾಗೆ ಒಂದು ಗರಿ ಆಗುವಷ್ಟು ಕರಿಬೇವಿನ ಸೊಪ್ಪು, ಹಾಗೆ ಒಂದು ಸ್ವಲ್ಪ ಕಡಲೆ ಬೀಜನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಫ್ರೈ ಆದಮೇಲೆ ನಾನಿಲ್ಲಿ ಬೇಡಿಗೆ ಮೆಣಸಿನ್ಕಾಯಿನ ಹಾಕ್ಕೊತಾ ಇದ್ದೀನಿ. ಇದು ಫ್ಲೇವರಿಗೋಸ್ಕರ. ಆ ಬೇಡಿಗೆ ಮೆಣಸಿನ್ಕಾಯಿ ಹಾಕೋದ್ರಿಂದ ಏನೋ ಒಂಥರ ಫ್ಲೇವರ್ ಚೆನ್ನಾಗಿರುತ್ತೆ ಅಂತ ನನಗನ್ಸುತ್ತೆ, ಅದಕ್ಕೋಸ್ಕರ ಹಾಕ್ಕೊತಾ ಇದ್ದೀನಿ. ನಿಮ್ಗೇನಾದರೂ ಇಷ್ಟ ಇದ್ದರೆ ಹಾಕ್ಕೊಳ್ಬೋದು, ಇಲ್ಲಾಂದರೆ ಅದನ್ನು ಸ್ಕಿಪ್ ಮಾಡ್ಬೋದು. ಅದ್ರ ಬದಲಾಗಿ ಒಣಮೆಣ್ಸಿನ್ಕಾಯಿನೂ ಸಹ ಹಾಕ್ಕೊಳ್ಬೋದು. ಹಾಗೆ ನಾನಿಲ್ಲಿ ರುಬ್ಬಿರೋ ಅಂತಹ ಪೇಸ್ಟನ್ನು ಹಾಕ್ಕೊತಾ ಇದ್ದೀನಿ. ಇದನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಬೇಕು. ಪುದೀನ ಸೊಪ್ಪಿನ ಘಮ ಬರಬೇಕು. ಸೊ ಈ ಥರ ಹಾಕ್ಕೊಂಡಾಗ ಪುದೀನ ಸೊಪ್ಪದ ಘಮ ಬರುತ್ತೆ ಫ್ರೈ ಮಾಡಬೇಕಾದ್ರೆ. ಅಲ್ಲಿವರೆಗೂ ನೀವು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಇದಾದಮೇಲೆ ನಾನು ರೈಸ್ ಆಗಿತ್ತು, ಅದನ್ನು ಸ್ವಲ್ಪ ಹರಡಿಟ್ಟಿದ್ದೆ, ಸ್ವಲ್ಪ ತಣ್ಣಗಾಗಲಿ ಅಂತೇಳಿ. ತಣ್ಣಗಾದ್ಮೇಲೆ ಉದುರುದ್ರಾಗಿರುತ್ತಲ್ವ, ಆವಾಗ ಚೆನ್ನಾಗಿರುತ್ತೆ. ಬಿಸಿ ಇದ್ದಾಗ ಡೈರೆಕ್ಟಾಗಿ ಹಾಕೋಕ್ಕೋದ್ರೆ ಮುದ್ದೆ ಮುದ್ದೆ ಆಗಿಬಿಡುತ್ತೆ. ಸೊ ಹಾಗಾಗಿ ನೋಡಿ ಇವಾಗ ಹಾಕ್ಕೊಂಡು ಚೆನ್ನಾಗಿ ಒಂದು ಮಿಕ್ಸ್ನ ಕೊಡ್ತಾಯಿದ್ದೀನಿ. ತುಂಬಾ ಟೇಸ್ಟಿಯಾಗಿ ಹೆಲ್ದಿಯಾಗಿರುವಂತಹ ಬ್ರೇಕ್ಫಾಸ್ಟು ಬೆಳಗ್ಗೆನೇ ರೆಡಿಯಾಗಿದೆ. ಸೊ ನನ್ನ ಮಕ್ಳಿಗೂ ಅಷ್ಟೇ ಈ ಥರದ್ದೆಲ್ಲ ಡಿಫ್ರೆಂಟಾಗಿ ಏನಾದರೂ ಮಾಡಿಕೊಟ್ರೆ ತುಂಬಾ ಇಷ್ಟಪಟ್ಟು ತಿಂತಾರೆ. ಈ ಥರ ಮಾರ್ನಿಂಗ್ ಟಿಫನ್ ರೆಸಿಪೀಸ್ ಇದೆಲ್ಲ ನಿಮ್ಗೇನಾದರೂ ಇಷ್ಟ ಆಗ್ತಿದ್ರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಒಳ್ಳೆ ಒಳ್ಳೆ ಹೆಲ್ದಿಯಾಗಿರೋ ಟಿಫನ್ ಜೊತೆಗೆ ನಾನು ನಿಮಗೆ ಸಿಗ್ತಾನೆ ಇರ್ತೀನಿ. ಸೊ ನೋಡಿ ಇವಾಗ ಲಕ್ಷ ಲಂಚ್ ಬಾಕ್ಸ್ಗೆ ಅಂತೇಳಿ ಪ್ಯಾಕ್ ಮಾಡ್ತಾಯಿದ್ದೀನಿ. ಈ ಪುದೀನ ರೈಸ್ ಜೊತೆಗೆ ಕ್ಯಾರೆಟ್ನು ಸಹ ಹಾಕ್ತಾಯಿದ್ದೀನಿ.
ರೈಸ್ ತಿಂತಾ ತಿಂತಾ ಆ ಕಡೆ ಕರುಮ್ ಕುರುಮ್ ಅಂತಿದ್ರೆ ಚೆನ್ನಾಗಿರುತ್ತೆ. ಅವ್ರ ಸ್ಕೂಲಲ್ಲಿ ಯಾವಾಗ ಹೆಲ್ದಿಯಾಗಿರೋ ಫುಡ್ನೇ ಹೇಳ್ತಾರೆ, ಸೊ ಜಂಕ್ ಫುಡ್ ಎಲ್ಲ ಹೇಳೋದಿಲ್ಲ. ಸೊ ಹಾಗಾಗಿ ಕ್ಯಾರೆಟ್ನ ಕೊಟ್ಟಿದ್ದೀನಿ. ಈಗ ಹತ್ತುವರೆ ಹನ್ನೊಂದು ಗಂಟೆ ಟೈಮ್ಗೆ ಅವ್ರಿಗೆ ಸ್ನ್ಯಾಕ್ಸ್ ಪೀರಿಯಡ್ ಅಂತ, ಸ್ನ್ಯಾಕ್ಸ್ ಟೈಮ್ಗೆ ಅಂತ ಬಿಡ್ತಾರೆ. ಸೊ ಆ ಟೈಮಲ್ಲಿ ತಿನ್ನೋದಕ್ಕೆ ಅಂತೇಳಿ ಡ್ರೈ ಫ್ರೂಟ್ಸ್ನ ಪ್ಯಾಕ್ ಮಾಡ್ತಾಯಿದ್ದೀನಿ. ಸೊ ಇವತ್ತಿನ ಲಂಚ್ ಬ್ಯಾಗ್ ಮತ್ತು ಟಿಫನ್ ಇಷ್ಟ ಆಗಿತ್ತು. ಸೊ ಇದೆಲ್ಲ ರೆಡಿ ಮಾಡಿ ಆದಮೇಲೆ ಲಕ್ಷ್ಯಗೂ ಸಹ ಹಾಕ್ಕೊಟ್ಟಿದ್ದೆ, ಅವನು ಸಹ ತಿಂತಾಯಿದ್ದ. ಏನೋ ಒಂಥರ ಡಿಫ್ರೆಂಟಾಗಿದೆ ಮಮ್ಮಿ ಅಂತ ಹೇಳ್ತಿದ್ದ. ಸೊ ನಿಮ್ಮನೇಲೂ ಅಷ್ಟೇ ಪುದೀನ ಸೊಪ್ಪಿದ್ರೆ ದಯವಿಟ್ಟು ಅದನ್ನು ಯೂಸ್ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ ಈ ಥರ ರೈಸ್ ಬಾತು. ಒಂದ್ಸಲಿ ಮನೆಯಲ್ಲಿ ಟ್ರೈ ಮಾಡಿ. ಪೂಜೆನೆಲ್ಲ ಮುಗಿಸ್ಕೊಂಡಿದ್ದಾಯಿತು
ಫ್ರೆಂಡ್ಸ್. ಪೂಜೆ ಎಲ್ಲ ಮುಗೀತು, ಇನ್ನು ಟಿಫನ್ ಒಂದು ಮಾಡಬೇಕಷ್ಟೇ. ಈಗಾಗಲೇ ಟೈಮ್ ಬಂದು ಟೆನ್ ತರ್ಟಿ, ಹತ್ತುವರೆ ಆಗಿದೆ. ಸೊ ಇಲ್ಲಿ ವೆದರ್ ಅಂತೂ ಸಿಕ್ಕಾಪಟ್ಟೆ ಚಳಿ ಚಳಿ, ಗಾಳಿ ಜಾಸ್ತಿ ಬೀಸ್ತೈತೆ. ಅಪ್ಪ ದೇವ್ರೇ, ಎಷ್ಟು ಗಾಳಿ ಅಂದರೆ ಬಿಸಿನೀರು ಬರ್ತಿಲ್ಲ, ಬಿಸಿಲೇ ಇಲ್ಲ, ಬಿಸಿನೀರು ಎಲ್ಲಿಂದ ಬರುತ್ತೆ ಅಲ್ವಾ. ಸೊ ಗಾಳಿ ತೋರ್ಸಿನ ತಡೀರಿ ಹೆಂಗಿದೆ ವೆದರು ಅಂತ ನೋಡಿ. ಈ ಥರ ಇದೆ ವೆದರ್. ಗಾಳಿ ಅಂದರೆ ಗಾಳಿ, ಸಿಕ್ಕಾಪಟ್ಟೆ ಗಾಳಿ. ಸೊ ಇನ್ನೇನು ಮಾಡೋದು, ಎಲ್ಲದಕ್ಕೂ ಅಡ್ಜಸ್ಟ್ ಆಗಬೇಕು. ಇನ್ನು ನಮ್ಮ ಕೃಷ್ಣ ಸ್ನಾನ ಮಾಡಿಲ್ಲ, ನನಗೆ ಬಿಸಿನೀರಿಲ್ಲ. ಸೊ ಗ್ಯಾಸ್ ಸ್ಟವ್ ಮೇಲೆ ಇಡೋಣ ಅಂತ ಅಂದ್ಕೊಂಡಿದ್ದೀನಿ. ನಾನು ಹೀಟ್ರ್ ಹಾಕ್ಕೊಂಡಿದ್ದೆ, ಹೀಟ್ರ್ ಅವ್ನಿಗೆ ಆಗೋದಿಲ್ಲ, ಚುರಿ ಚುರಿ ಅನ್ನತ್ತೆ ನೀರೆಲ್ಲ. ಸೊ ಅದಕ್ಕೋಸ್ಕರ ಅವನಿಗೆ ಗ್ಯಾಸ್ ಮೇಲೆ ಕಾಯಿಸಿ ಉಯ್ಯೋಣ, ಸ್ನಾನ ಮಾಡಿಸೋಣ ಅಂತ ಅಂದ್ಕೊಂಡಿದ್ದೀನಿ. ಇನ್ನು ಟಿಫನ್ಗೆ ಬೆಳಗ್ಗೆನೇ ರೆಸಿಪಿ ಶೇರ್ ಮಾಡಿದ್ದೀನಿ, ಪುದಿನ ರೈಸ್ ಬಾತ್ ಮಾಡಿದ್ದೆ.
ಎಲ್ಲರೂ ಕಿಶನ್ನ ಅಯ್ಯೋ ತುಂಬಾ ಸಣ್ಣ ಇದ್ದಾನೆ ನಿಮ್ಮ ಮಗ ಅಂತ ಹೇಳ್ತಾಯಿದ್ರು. ಸೊ ಅದಕ್ಕೋಸ್ಕರ ಏನಾದರೂ ರೆಮಿಡೀಸ್ ಮಾಡೋಣ ಅಂತ ಹೇಳಿ ಮಾಡ್ಕೊತಾ ಇದ್ದೀನಿ. ಇದನ್ನು ಡ್ರೈ ಫ್ರೂಟ್ಸ್ನೆಲ್ಲ ನಾನು ಲಕ್ಷ್ಯಗೆ ಪ್ಯಾಕ್ ಮಾಡೋ ಟೈಮಲ್ಲೇ ಇವನಿಗೆ ನೆನೆಸಿಟ್ಟಿದ್ದೆ. ಸೊ ನೀವೊಂದು ಹಾಫ್ ಆನ್ ಅವರ್ ನೆನೆಸಿಟ್ರು ಸಾಕಾಗ್ಬಿಡುತ್ತೆ. ಎಲ್ಲ ಡ್ರೈ ಫ್ರೂಟ್ಸ್ನ ಹಾಕ್ಕೊಂಡಿದ್ದೀನಿ. ಖರ್ಜೂರ, ದ್ರಾಕ್ಷಿ, ಗೋಡಂಬಿ, ಬಾದಾಮು ಮತ್ತು ಪಿಸ್ತಾ ಇಷ್ಟನ್ನೆಲ್ಲ ನೆನೆಸಿಟ್ಟಿದ್ದೆ. ನೆನೆಸಿಟ್ಟು ಈ ಥರ ರುಬ್ಬಿ ಕೊಟ್ಟಿದ್ದೀನಿ. ಇದನ್ನು ಚಿಕ್ಕ ಮಕ್ಕಳಿಗೆ ಕೊಡ್ತೀನಿ ಅಂದರೆ ಸೋಸಿ ಕೊಡಿ, ಏಕೆಂದರೆ ಅದು ತರ್ತರಿಯಾಗಿರುತ್ತಲ್ಲ, ಮಕ್ಕಳು ಗಂಟ್ಲಿಗೆ ಸಿಕ್ಕಾಕೊಂಡ್ಬಿಡುತ್ತೆ. ಸೊ ಅದಕ್ಕೋಸ್ಕರ ಈ ಥರ ಮಕ್ಕಳಿಗೆ ಒಂದು ಎರಡು ವರ್ಷ ಮೂರು ವರ್ಷ ಮಕ್ಳಿಗಾಗಿದ್ರೆ ಹಾಗೆ ಕೊಡಿ. ನನ್ನ ಮಗ ಹಾಗೆ ಕುಡ್ದ, ಏನು ಪ್ರಾಬ್ಲಮ್ ಇಲ್ಲ. ಸೊ ಇನ್ನು ಮೋಹನ್ ಅವ್ರು ಬಂದರು, ವೆಜಿಟೇಬಲ್ಸು ಮತ್ತು ಫ್ರೂಟ್ಸ್ ಎಲ್ಲ ತರೋದಿತ್ತು. ಹಾಗಾಗಿ ನಾವು ಪೇಟೆಗೆ ಬಂದಿದ್ದೀವಿ, ಸಂತೆ ಬೀದಿಗೆ. ಅದನ್ನೆಲ್ಲ ಮುಗಿಸ್ಕೊಂಡು ಇಲ್ಲೊಂದು ಸ್ಲಿಪ್ಪರ್ ಇದನ್ನು ಹಾಕಿದ್ರು, ಅಲ್ಲಿಗೆ ಹೋಗೋಣ ಅಂತ ಹೋದ್ವಿ. ಬಟ್ ನನಗೇನು ಕಲೆಕ್ಷನ್ಸ್ ಚೆನ್ನಾಗಿದೆ, ಬಟ್ ಪ್ರೈಸ್ ವೈಸು ಮಲ್ಲೇಶ್ವರಂ, ಚಿಕ್ಕಪೇಟೆ ಅದೆಲ್ಲ ನೋಡಿಕೊಂಡ್ರೆ ಇದು ಸ್ವಲ್ಪ ಜಾಸ್ತಿನೇ ಅನಿಸ್ತು. ಅದಕ್ಕೋಸ್ಕರ ಏನೂ ತೊಗೊಂಡ್ಲಿಲ್ಲ. ನನ್ನ ಹಸ್ಬೆಂಡ್ ಏನಾದರೂ ತೊಗೊತೀನಿ ಅಂತ ಕರ್ಕೊಂಡು ಹೋಗ್ತೀಯ, ಮತ್ತೆ ವಾಪಸ್ ಕರ್ಕೊಬರ್ತೀಯ ಅಂತ ಬೈಕೊಂಡೇ ಬಂದರು. ಇನ್ನೇನು ಮಾಡೋದು, ನಮಗೇನು ಒಂದೊಂದು ನೂರು ನೂರು ರೂಪಾಯಿ ಉಳಿದ್ರೂ ಏನಕ್ಕಾದರೂ ಆಗುತ್ತೆ ಅಂತ ನಾವು ಹೆಣ್ಮಕ್ಳು ಯೋಚನೆ ಮಾಡ್ತೀವಿ. ಗಂಡು ಮಕ್ಳಿಗೇನಿಲ್ಲ, ಅಯ್ಯೋ ತಗೊಳಮ್ಮ ಅಂತಾರೆ. ಸೊ ಅದಕ್ಕೋಸ್ಕರ ನನಗೇನು ಅಷ್ಟು ಇಷ್ಟ ಆಗಲಿಲ್ಲ.
ಇನ್ನೂ ಕಡಿಮೆ ಪ್ರೈಸಿಗೆ ಸಿಗುತ್ತೆ ಅಂತ ನಮ್ಗೆ ಗೊತ್ತಿದ್ದ ಮೇಲೂ ಹೆಂಗೆ ತೊಗೊಳೋದು ಅಲ್ವಾ? ಸೊ ಅದಕ್ಕೋಸ್ಕರ ತಗೊಂಡ್ಲಿಲ್ಲ. ಇನ್ನು ನಾವು ಗಾಡಿಯಿಂದ ಆಗಲಿ ಕಾರಿಂದ ಆಗಲಿ ಬರಬೇಕಾದ್ರೆ ಏನೇನೆಲ್ಲ ಒಂದೊಂದು ಲಗೇಜ್ ಇರುತ್ತೆ, ಎಲ್ರಿಗೂ ಒಂದೊಂದು ಹಂಚ್ಕೊಂಡು ಬಂದುಬಿಡ್ತೀವಿ. ಮತ್ತೆ ಯಾರು ಕೆಳಗಡೆ ಮೇಲ್ಗಡೆ ಓಡಾಡ್ತಾರೆ ಅಂತೇಳಿ ಎಲ್ಲರೂ ಒಂದೊಂದು ಕೈಲಿ ಇಟ್ಕೊಂಡ್ಬರ್ತೀವಿ. ಇವಾಗ ಕಿಶನ್ ನಮ್ಮ ಜೊತೆಗೇ ಸೇರ್ಕೊಂಡಿದ್ದಾನೆ, ಏನಾದರೂ ತೊಗೊಂಡು ಬಂದಾಗ ಎತ್ಕೊಂಡು ಬರೋದಕ್ಕೆ ಅಂತ. ಇನ್ನು ಮಾರನೇ ಬೆಳಗ್ಗೆ ಹಾಗೇನೆ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಅದಾದಮೇಲೆ ಕಂಟಿನ್ಯೂ ಮಾಡೋದಕ್ಕಾಗಲಿಲ್ಲ, ಲಕ್ಷ್ಯಗೆ ಓದಿಸೋದು ಅದು ಇದು ಅಂತ ಇತ್ತು. ಸೊ ಮಾರನೇ ಬೆಳಗ್ಗೆ ಟಿಫನ್ಗೆ ಅಂತೇಳಿ ಚಪಾತಿ ಮಾಡಿ ಟೊಮೆಟೊ ಗೊಜ್ಜನ್ನ ಮಾಡ್ಕೊಂಡಿದ್ದೆ. ಇದು ಕ್ವಿಕ್ಕಾಗಿ ಆಗಿಬಿಡುತ್ತೆ ಅಂತ ಮಾಡಿಕೊಂಡೆ. ಏಕೆ ಅಂತ ಗೊತ್ತಿಲ್ಲ, ಇವತ್ತು ಸ್ವಲ್ಪ ಲೇಸಿ ಆಗಿದ್ದೆ, ಸ್ವಲ್ಪ ಲೇಟಾಗಿದ್ದೆ. ಸೊ ಹಾಗಾಗಿ ಅರ್ಜೆಂಟಿಗೆ ಆಗಲಿ ಅಂತೇಳಿ ಚಪಾತಿ ಮತ್ತು ಟೊಮೆಟೊ ಗೊಜ್ಜನ್ನ ಮಾಡ್ಕೊಂಡಿದ್ದೆ. ಸೊ ಇಲ್ಲಿ ಇವನಿಗೀಗ ಹನ್ನೆರಡು ಗಂಟೆ ಟೈಮ್ಗೆ ಏನಾದರೂ ತಿನ್ನೋದಕ್ಕೆ ಅಂತ ಕೊಡ್ತಾ ಇರ್ತೀನ, ಇವತ್ತೇನು ಕೊಟ್ಟಿರಲಿಲ್ಲ. ಸೊ ಅದಕ್ಕೋಸ್ಕರ ಅವ್ನು ನೋಡಿ ಫ್ರಿಡ್ಜ್ ಹತ್ರ ಕರ್ಕೊಂಡೋಗಿ ತೋರಿಸ್ತಾ ಇದ್ದಾನೆ ಡ್ರೈ ಫ್ರೂಟ್ಸ್ನ, ಇದನ್ನು ಮಾಡಿಕೊಟ್ಟಿಲ್ಲ ನೀನು ನನಗೆ ಅಂತೇಳಿ ತೋರಿಸ್ತಾ ಇದ್ದ. ಸೊ ಇವತ್ತು ಏನಕ್ಕೆ ಅಂತ ಗೊತ್ತಿಲ್ಲ, ಎಲ್ಲನೂ ಲೇಜಿ ಲೇಜಿ ಲೇಜಿ, ಯಾವುದೂ ಕರೆಕ್ಟಾಗಿ ಆಗ್ತಾನೆ ಇಲ್ಲ. ಇವತ್ತಿನ ದಿನಾನೇ ನನಗೆ ಯಾಕೋ ಚೆನ್ನಾಗಿಲ್ಲ ಅಂತ ಅನಿಸ್ಬಿಡ್ತು, ಹಂಗಿತ್ತು. ಏಕೆಂದರೆ ಅದು ಡ್ರೈ ಫ್ರೂಟ್ಸ್ನ ನೆನೆ ಹಾಕೋದೇ ಮರ್ತೋಗ್ಬಿಟ್ಟಿದ್ದೆ. ಮತ್ತು ಇವತ್ತು ಬೆಳಗ್ಗೆ ಎದ್ದೇಳೋದು ಲೇಟಾಗಿದ್ದೆ. ಡ್ರೈ ಫ್ರೂಟ್ಸ್ನ ಹಾಗೆ ಡೈರೆಕ್ಟಾಗಿ ಕೊಡೋದಕ್ಕೂ ಭಯ ಇವನಿಗೆ, ಅಂದರೆ ಸ್ವಲ್ಪ ಚ್ಯೂ ಮಾಡ್ತಾನೆ ಒಂದೊಂದು ಸರಿ, ಒಂದೊಂದು ಸರಿ ಮಾಡೋದಿಲ್ಲ. ಹಾಗೆ ನುಂಗ್ಬಿಟ್ರೆ ಗಂಟ್ಲಿಗೆ ಏನಾದರೂ ಸಿಗಾಕೊಂಡ್ಬಿಡುತ್ತೆ ಅನ್ನೋದೊಂದು ಭಯ. ಸೊ ಒಂದು ಕಡೆ ಯಾವುದೋ ಒಂದು ಊರಲ್ಲಿ ಇದೇ ಥರ ಆಗಿತ್ತು, ಬಾದಾಮಿನೋ ಗೋಡಂಬಿನೋ ಡೈರೆಕ್ಟಾಗಿ ನುಂಗ್ಬಿಟ್ಟಿತ್ತು ಮಗು. ಸೊ ಅದಕ್ಕೋಸ್ಕರ ಭಯ ನನಗೆ. ಚಾಕ್ಲೇಟ್ ಕೊಟ್ಟರು ಅಷ್ಟೇ, ಏನೇ ಕೊಟ್ಟರು ಅಷ್ಟೇ, ನಾನು ಅದನ್ನು ಪುಡಿ ಮಾಡಿ ಒಂದು ನಾಲ್ಕೈದು ಪೀಸ್ ಮಾಡಿನೇ ಕೊಡ್ತೀನಿ. ನೀವು ಅಷ್ಟೇ, ಮಕ್ಳಿಗಂಟು ಸ್ವಲ್ಪನೇ ಚಿಕ್ಕದಿರುತ್ತೆ ಅದು. ಸೊ ಅದಕ್ಕೋಸ್ಕರ ಏನೇ ಕೊಟ್ಟರು ಸ್ವಲ್ಪ ಕಟ್ ಮಾಡಿ ಕೊಡಿ, ಆದಷ್ಟು ಚಿಕ್ಕ ಚಿಕ್ಕ ಪೀಸಲ್ಲೇ ಕೊಡಿ ಅಂತ ಹೇಳ್ತೀನಿ. ಸೊ ಅದಕ್ಕೋಸ್ಕರ ಅವನು ತುಂಬಾ ಟ್ರೈ ಮಾಡ್ತಿದ್ದಾನೆ, ನನಗದು ಬೇಕು ಅಂತ. ನಾನು ಅವನಿಗೆ ನಾನು ತೋರಿಸೋದೇ ತಡ ಹಾಗೆ ಇಸ್ಕೊಂಡು ಬಾಯಿಗೆ ಇಟ್ಕೊಂಡ್ಬಿಡ್ತಾನೆ. ಅದಕ್ಕೋಸ್ಕರ ನನಗೆ ತೋರಿಸ್ತಾನೂ ಇಲ್ಲ, ಕೊಡ್ತಾನೂ ಇಲ್ಲ.
ಹಾಂ ಅಂತ ಹ್ಯಾಪಿ ಡನ್ ಡನ್ ಹೇಳೋದಕ್ಕೆ
ಇನ್ನೇನು ಹಣ್ಣು ಕೊಡೋಣ ಏನಾದರೂ ಅಂತ ಹೇಳ್ಬಿಟ್ಟು ಆರೆಂಜ್ ಇತ್ತು, ಸೊ ಅದನ್ನೇ ಕೊಡೋಣ, ಪರವಾಗಿಲ್ಲ ಇವತ್ತೊಂದಿನ ಸ್ಕಿಪ್ ಮಾಡೋಣ ಅಂತ ಅಂದ್ಕೊಂಡೆ.
ಸುಲ್ಕೊಡ್ಲ ಅದನ್ನ? ಹೆಂಗೆ ತಿಂತೀಯಾ?
ಬಟ್ ನಾನು ಸ್ಕಿಪ್ ಮಾಡೋದಕ್ಕೆ ಹೋಗಲಿಲ್ಲ.
ಹಂಗೆ ತಿನ್ಬಿಡ್ತೀಯಾ?
ಮಧ್ಯಾಹ್ನ ಊಟ ಎಲ್ಲ ಆಗುತ್ತಲ್ಲ, ಸೊ ಸಂಜೆ ಟೈಮಿಗೆ ಕೊಡೋಣ ಅಂತ ನೆನೆಯಿಟ್ಟಿದ್ನ, ಆವಾಗ್ಲೂ ಕೊಡೋದಕ್ಕಾಗಲಿಲ್ಲ.
ವಾವ್, ಕರೆಂಟ್ ಬಂತಾ? ಸರಿ ಸರಿ ಬಿಡು, ಹೋಗ್ಲಿ ಬಿಡು. ಹ್ಞೂ ಬಂತಾ?
ಏಕೆಂದರೆ ಮಾಮೂಲಿ ಹಾಲನ್ನ ಕುಡ್ಕೊಂಡು ಏನಾದರೂ ಸ್ನ್ಯಾಕ್ಸ್ನ ತಿನ್ಕೊಂಡ್ಬಿಟ್ನ, ಮತ್ತದು ನೆನೆ ಹಾಕಿರೋದು ಹಂಗೆ ಇದೆಯಲ್ಲ ಅಂತೇಳಿ ಅದನ್ನು ರುಬ್ಬಿ ಸರಿ ಮಾಡ್ತೀವಲ್ವ ರಾಗಿ ಸರಿ, ಅದ್ರ ಹಾಲು ಹಾಕ್ಕೊಂಡು ಸರಿ ಮಾಡ್ತೀನಿ ನಾನು ಅವನಿಗೆ.
ಹ್ಞೂ ಸೂಪರ್ ಅಲ್ವಾ? ಸರಿ ಕೊಡಿಲ್ಲ, ಅದನ್ನು ಕಟ್ ಮಾಡಿ ಕೊಡ್ತೀನಿ. ಹಾಂ ಬಂತು, ಕರೆಂಟ್ ಬಂತು, ಗೊತ್ತಾಯ್ತು ನನಗೂ. ಹ್ಞೂ ನಡಿ, ಕೊಡಿಲ್ಲ
ಇವತ್ತು ಹಾಲು ಹಾಕ್ಕೊಂಡಿಲ್ಲ, ಡ್ರೈ ಫ್ರೂಟ್ಸ್ ಮಿಲ್ಕ್ ಇರುತ್ತಲ್ಲ ಅದನ್ನೇ ಹಾಕ್ಕೊಂಡು ಸರಿ ಮಾಡಿ ತಿನ್ನಿಸ್ದೆ, ಏನು ವೇಸ್ಟ್ ಆಗಲಿಲ್ಲ.
ಬಾ. ಎಲ್ಗೋಯ್ತಿದ್ಯಾ? ಏನು ಬೇಡ ಬಾ, ಚಾಕ ಏನು ಬೇಡ, ಹಂಗೆ ಕಟ್ ಮಾಡಿ ಕೊಡ್ತೀನಿ, ಸುಲ್ದು ಕೊಡ್ತೀನಿ ತಿನ್ನು, ಓಕೆನಾ?
ಸೊ ಇವಾಗ ಕಿತ್ತಳೆನ ಸುಲ್ಕೊಡ್ತೀನಿ ಬಾ ಅಂತ ಹೇಳಿ ಸುಲ್ಕೊಡ್ತಾ ಇದ್ದೀನಿ. ಅವನಿಗೆ ಈ ಥರ ಅರ್ಧ ಭಾಗ ಕಟ್ ಮಾಡಿ ಕೊಟ್ಟರೆ ಇಷ್ಟ ಆಗುತ್ತೆ. ನಾನು ಇಲ್ಲ ಸ್ವಲ್ಪ ತಿನ್ನೋದು ರೂಢಿ ಆಗಲಿ ಅಂತೇಳಿ ಈ ಥರನೇ ಸಿಪ್ಪೆನೆಲ್ಲ ಸುಲಿದು ಅದರಲ್ಲಿರೋ ಬೀಜನೆಲ್ಲ ತೆಗೆದು ಕೊಟ್ಟಿದ್ದೀನಿ. ಸೊ ಅದನ್ನು ತಿಂದು ಎಂಜಾಯ್ ಮಾಡ್ತಿದ್ದ. ಸಖತ್ತಾಗಿತ್ತು, ಸ್ವೀಟಾಗಿತ್ತು ಮಾತ್ರ ಕಿತ್ತಳೆ ಹಣ್ಣು. ಸೊ ಅದಕ್ಕೋಸ್ಕರ ತಿನ್ಕೊಂಡ. ಇನ್ನು ನೇರಳೆ ಹಣ್ಣು ಸೀಸನ್ ಇವಾಗ. ನೇರಳೆ ಹಣ್ಣು ಅಂದರೆ ಯಾರಿಗಿಷ್ಟ ಇರಲ್ಲ ಹೇಳಿ, ನನಗಂತೂ ಸಿಕ್ಕಾಪಟ್ಟೆ ಇಷ್ಟ.
ಸೀಸನಲ್ ಫ್ರೂಟ್ಸ್ ಏನೇ ಇರಲಿ ನಾನು ಇಷ್ಟಪಟ್ಟು ತಿಂತೀನಿ, ಯಾವುದಕ್ಕೂ ಬೇಜಾರಾಗಲ್ಲ. ಒಬ್ಬೊಬ್ಬರು ಹಣ್ಣುಗಳು ತಿನ್ನೋದಕ್ಕೆ ಬೇಜಾರು ಮಾಡ್ಕೊತಾರೆ, ಅಯ್ಯೋ ಯಾರು ತಿಂತಾರಪ್ಪ ಇದನ್ನು ಅಂತ. ನನಗೆ ಹಾಗೇನಿಲ್ಲ, ಫ್ರೂಟ್ಸ್ ತಿನ್ನೋದಕ್ಕೆ ತುಂಬಾ ಇಷ್ಟ. ಅದರಲ್ಲಿ ಏನೇನು ಹೆಲ್ತ್ ಬೆನಿಫಿಟ್ಸ್ ಇದೆ ಅಂತ ಕೇಳಿದ್ರೇ ತುಂಬಾ ಇಷ್ಟ ಆಗಿಬಿಡುತ್ತೆ ತಿನ್ನೋದಕ್ಕೆ. ಸೊ ಹಾಗಾಗಿ ನಾನು ನೇರಳೆ ಬಣ್ಣದ ಡ್ರೆಸ್ಸೇ ಹಾಕ್ಕೊಂಡಿದ್ದೆ. ಸೊ ನೇರಳೆ ಹಣ್ಣನ್ನ ತಿನ್ಕೊಂಡೆ. ಇನ್ನು ಬೆಟ್ಟದ ನೆಲ್ಲಿಕಾಯಿ ಇತ್ತು, ಅದನ್ನು ದಿನ ಒಂದೊಂದು ತಿನ್ನಬೇಕು ಅಂತ ತರಿಸಿಟ್ಕೊಂಡಿದ್ದೆ. ಏಕೆ ಅಂದರೆ ಕೂದಲು ಉದುರೋದು ಸ್ವಲ್ಪ ಕಡಿಮೆ ಆಗುತ್ತೆ, ಮತ್ತು ಸ್ಕಿನ್ ಗ್ಲೋ ಆಗುತ್ತೆ, ಹೆಲ್ತ್ಗೂ ಕೂಡ ತುಂಬ ಒಳ್ಳೆಯದು ಅಂತ ಕೇಳ್ಪಟ್ಟೆ. ಸೊ ಅದಕ್ಕೋಸ್ಕರ ತಂದು ಮಾಡ್ಕೊಂಡಿದ್ದೀನಿ. ಯಾವಾಗಲೂ ಡ್ರೈ ಆಮ್ಲ ಜ್ಯೂಸೆಲ್ಲ ಕುಡಿತಾ ಇದ್ದೆ, ಬಟ್ ಇವತ್ತು ಜ್ಯೂಸ್ ಮಾಡ್ಕೊಂಡು ಕುಡಿಯೋದು ಬೇಡ, ಮತ್ತೆ ಏನಾದರೂ ಮಾಡ್ಕೊಳ್ಳೋಣ ಅಂತೇಳಿ ಮಾಡ್ಕೊತಾ ಇದ್ದೀನಿ. ಈ ಬೆಟ್ಟದ ನೆಲ್ಲಿಕಾಯಿನೆಲ್ಲ ಈ ಥರ ಕಟ್ ಮಾಡಿ ಇಟ್ಕೊತಾ ಇದ್ದೀನಿ. ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡು ಒಂದು ಬಾಕ್ಸ್ಗೆ ಹಾಕ್ಕೊತಾ ಇದ್ದೀನಿ. ನಮ್ಮ ಮನೆಯಲ್ಲಿ ಗ್ಲಾಸ್ ಜಾರ್ ಇಲ್ಲ, ಏಕೆಂದರೆ ಮಕ್ಕಳೆಲ್ಲ ಒಡೆದಾಕ್ಬಿಡ್ತಾರೆ ಅನ್ನೋ ರೀಸನ್ಗೆ ನಾನು ಯಾವುದೇ ರೀತಿ ಗ್ಲಾಸ್ ಜಾರ್ಸ್ನೆಲ್ಲ ಯಾವುದು ತಂದು ಇಟ್ಕೊಂಡಿಲ್ಲ. ಸೊ ನಮ್ಮ ಮನೆಯಲ್ಲಿ ಸ್ಟೀಲ್ದೊಂದು ಬಾಕ್ಸ್ ಇದೆ, ಸೊ ಅದಕ್ಕೆ ಹಾಕ್ಕೊಳ್ಳೋಣ ಅಂಥೇಳಿ ನೆಲ್ಲಿಕಾಯಿನೆಲ್ಲ ಕಟ್ ಮಾಡಿ ಹಾಕ್ಕೊತಾ ಇದ್ದೀನಿ. ಇವಾಗ ಸ್ವಲ್ಪ ಶೀತ ಥಂಡಿ ಅಲ್ವಾ, ಸೊ ಅದಕ್ಕೋಸ್ಕರ ಪೆಪ್ಪರ್ ಪೌಡರ್ನು ಹಾಕ್ಕೊತಾ ಇದ್ದೀನಿ, ಮತ್ತು ಉಪ್ಪಿನ ಪೌಡರ್ನು ಹಾಕ್ಕೊಂಡು ಜೇನುತುಪ್ಪನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಬೇಕು. ಪೆಪ್ಪರ್ ಪೌಡ್ರ್ ಹಾಕೊಳ್ಳೋದ್ರಿಂದ ನಮಗೇನಾದರೂ ಈ ಥರ ಚಳಿಗಾಲದಲ್ಲಿ ತಿನ್ನಬೇಕಾದ್ರೆ ಒಬ್ಬೊಬ್ಬರಿಗೆ ನೆಲ್ಲಿಕಾಯಿ, ಬೆಟ್ಟದ ನೆಲ್ಲಿಕಾಯಿ ತಿಂದರೆ ಆಗಲ್ಲ, ಗಂಟ್ಲು ಕಟ್ಕೊಂಡ್ಬಿಡುತ್ತೆ, ಕೆಮ್ಮು ಬರೋ ಚಾನ್ಸಸ್ ಇರುತ್ತೆ. ಸೊ ಅದಕ್ಕೋಸ್ಕರ ನಾನು ಪೆಪ್ಪರ್ ಪೌಡರ್ನ ಹಾಕ್ಕೊಂಡು ಜೇನುತುಪ್ಪ ಹಾಕ್ಕೊಂಡು ಮಿಕ್ಸ್ ಮಾಡಿ ಇಟ್ಕೊತಾ ಇದ್ದೀನಿ. ಈ ಥರ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದಾದಮೇಲೆ ಮಾರ್ನಿಂಗ್ ಟೈಮು ನಾವು ಎದ್ದಿದ ತಕ್ಷಣವೇ ಅದನ್ನು ತಿನ್ನಬೇಕು. ಒಂದು ನಾಲ್ಕರಿಂದ ಐದು ಪೀಸ್ ತಿಂದರೆ ಸಾಕು. ನಾವು ಡೈರೆಕ್ಟಾಗಿ ಹಾಗೆ ತಿನ್ನೋದಕ್ಕೆ ಹೋದರೆ ಗಂಟ್ಲು ಕಟ್ಕೊಳ್ಳುತ್ತೆ, ಹಾಗೆ ವಾಯ್ಸ್ ಚೇಂಜ್ ಆಗಿಬಿಡುತ್ತೆ. ಸೊ ಈ ಥರ ಮಾಡ್ಕೊತೀನಿ. ಇದರಲ್ಲಿ ಪೆಪ್ಪರು, ಸಾಲ್ಟ್ ಮತ್ತು ಸ್ವಲ್ಪ ಸ್ವೀಟ್ಗೆ ಅಂತೇಳಿ ಜೇನುತುಪ್ಪ ಹಾಕ್ಕೊಂಡಿರ್ತೀವಲ್ವ, ಚೆನ್ನಾಗಿರುತ್ತೆ. ಇನ್ನು ತುಂಬ ದಿನ ಆದಮೇಲೆ ಫೇಸ್ ಪ್ಯಾಕ್ ಹಾಕ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಫೇಸೆಲ್ಲ ಸ್ವಲ್ಪ ಡ್ರೈ ಅನಿಸ್ತಿತ್ತು, ಸೊ ಅದಕ್ಕೋಸ್ಕರ ಸ್ವಲ್ಪ ಸ್ಕ್ರಬ್ ಮಾಡ್ಕೊಳ್ಳೋಣ ಅಂತೇಳಿ ಕಾಫಿ ಪೌಡರು, ಸಕ್ಕರೆ ಮತ್ತು ಅರ್ಶಿನದ ಪುಡಿ, ಸ್ವಲ್ಪ ಕೊಕೊನಟ್ ಆಯಿಲು ಇಷ್ಟನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡಿದ್ದೀನಿ, ಅದು ಸ್ಕ್ರಬ್ಬಿಂಗಿಗೆ ಅಂತ. ಇವಾಗ ನಾನಿಲ್ಲಿ ಫೇಸ್ ಪ್ಯಾಕ್ ಮಾಡ್ಕೊಳ್ಳೋದಕ್ಕೆ ಅಂತ ರೆಡಿ ಮಾಡ್ಕೊತಾ ಇದ್ದೀನಿ. ಬಂಜಾರಸ್ ಅವ್ರದ್ದು ಮುಲ್ತಾನ್ ಮಟ್ಟಿ, ಹಾಗೆ ರೋಸ್ what rose powder, ಹಾಗೆ ಸ್ವಲ್ಪ ಅರಿಶಿನದ ಪುಡಿ, ಸ್ವಲ್ಪ ಹಾಲು ಇಷ್ಟನ್ನು ಹಾಕ್ಕೊಂಡು ಈ ಥರ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದನ್ನು ಮಿಕ್ಸ್ ಮಾಡಿಕೊಂಡು ಜಸ್ಟ್ ಮುಖನ ವಾಶ್ ಮಾಡ್ಕೊಂಡು ಬಂದಿದ್ದೀನಿ. ಈಗ ನೀವು ಯಾವುದೇ ರೀತಿ ಫೇಸ್ ಪ್ಯಾಕ್ನ ಹಾಕ್ಕೊಳ್ಳೋದಕ್ಕೆ ಮುಂಚೆ ಫೇಸ್ನ ವಾಶ್ ಮಾಡ್ಕೊಳ್ಬೇಕು. ಅದರಲ್ಲಿರೋ ಡರ್ಟ್ ಎಲ್ಲ ಇರುತ್ತಲ್ವ, ಅದೆಲ್ಲ ಹೋಗಬೇಕು ಅಂದರೆ ಫೇಸ್ನ ವಾಶ್ ಮಾಡಿಕೊಂಡು ಇವಾಗ ನೋಡಿ ಸ್ಕ್ರಬ್ ಮಾಡ್ಕೊತಾ ಇದ್ದೀನಿ. ನಾನಿಲ್ಲಿ ಫಾಸ್ಟ್ ಮೂವಲ್ಲಿ ಇಟ್ಟಿದ್ದೀನಿ, ನಿಧಾನಕ್ಕೆ ಸ್ಕ್ರಬ್ ಮಾಡ್ಕೊಳ್ಳಿ, ಆ ಥರ ಎಲ್ಲ ಉಜ್ಜೋದಕ್ಕೆ ಹೋಗಬೇಡಿ. ನೀವು ಯಾವುದೇ ಸ್ಕ್ರಬ್ ಮಾಡಿಕೊಂಡ್ರು ಅಷ್ಟೇ ಟೂ ಮಿನಿಟ್ಸ್ ಇಲ್ಲ ತ್ರೀ ಮಿನಿಟ್ಸ್ ಅಷ್ಟೇ ಮಾಡ್ಕೊಳ್ಬೇಕು, ಜಾಸ್ತಿ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ನಾನು ಸ್ಕ್ರಬ್ ಮಾಡಿಕೊಂಡು ಫೇಸೆಲ್ಲ ವಾಶ್ ಮಾಡ್ಕೊಂಡು ಬಂದು ಈಗ ಫೇಸ್ ಪ್ಯಾಕ್ನ ಹಚ್ಕೊತಾ ಇದ್ದೀನಿ. ಸೊ ಈ ಫೇಸ್ ಪ್ಯಾಕು ತುಂಬಾ ಒಳ್ಳೆ ರಿಸಲ್ಟ್ ಕೊಡುತ್ತೆ. ನಿಮಗೇನಾದರೂ ಡ್ರೈ ಸ್ಕಿನ್ ಇದ್ದರೆ ಮುಲ್ತಾನ್ ಮಟ್ಟಿ ಯೂಸ್ ಮಾಡೋದಕ್ಕೆ ಹೋಗಬೇಡಿ. ನಿಮಗೇನಾದರೂ ಆಯ್ಲಿ ಸ್ಕಿನ್ ಇದ್ದರೆ ಆರಾಮಾಗಿ ಯೂಸ್ ಮಾಡ್ಬೋದು. ನಂದು ಕಾಂಬಿನೇಷನ್ ಸ್ಕಿನ್ ಆಗಿರೋದ್ರಿಂದ ನನಗೇನು ಪ್ರಾಬ್ಲಮ್ ಇಲ್ಲ. ನಾನೊಂದು ಪ್ಯಾಕೆಟ್ ತಂದು ಮಾಡ್ಕೊಂಡಿರ್ತೀನಿ. ಈ ಥರ ಏನಾದರೂ ಫೇಸ್ ಪ್ಯಾಕ್ ಅರ್ಜೆಂಟಾಗಿ ಹಾಕ್ಕೊಳ್ಬೇಕು ಅಂದಾಗ ಈ ಥರದ್ದನ್ನ ಹಾಕ್ಕೊತೀನಿ. ಸೊ ಇದನ್ನು ಹಾಕ್ಕೊಂಡು ಒಂದು ಫಿಫ್ಟೀನ್ ಮಿನಿಟ್ಸಿಂದ ಟ್ವೆಂಟಿ ಮಿನಿಟ್ಸ್ ಡ್ರೈ ಆಗೋದಕ್ಕೆ ಅಂತ ಬಿಟ್ಟಿದ್ದೆ. ಈಗ ಫೇಸ್ ವಾಶ್ನ ಮಾಡ್ಕೊಂಡಿದ್ದೀನಿ. ಸೊ ಆವಾಗಲಿಗಿಂತ ಇವಾಗ ಸ್ವಲ್ಪ ಪರವಾಗಿಲ್ಲ ಅನಿಸುತ್ತೆ ನನ್ನ ಫೇಸು. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವ್ಲಾಗ್. ವ್ಲಾಗ್ ಇಷ್ಟ ಆಗಿದ್ರೆ ಗೊತ್ತಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಇನ್ನು ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ನೋಡಿ ಅಂತ ಹೇಳ್ತೀನಿ. ಇನ್ನು ನಮ್ಮ ಕಿಶನ್ ತುಂಬಾ ತರಲೆ ಮಾಡ್ತಿದ್ದ, ಸೊ ಅದಕ್ಕೋಸ್ಕರ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವ್ಲಾಗ್ನಲ್ಲಿ. ಅಲ್ಲಿವರೆಗೂ ನನಗೋಸ್ಕರ ವೆಯ್ಟ್ ಮಾಡ್ತಾಯಿರಿ. ಬಾಯ್.